ಎಲ್ರಿಗೂ ನಮಸ್ಕಾರ. ಮತ್ತು Hotte Paadu chats ಮತ್ತೆ ಓಪನ್ ಮಾಡಿದ್ದೀನಿ ಯೂಟ್ಯೂಬ್ ಚಾನಲು. ಸುಮಾರು ಒಂದು 3-4 ತಿಂಗಳ, 5-6 ತಿಂಗಳೇ ಆಯಿತು, ಗ್ಯಾಪ್ ಆಗಿಬಿಡ್ತು. ಸ್ವಲ್ಪ ನಂದು ಹೆಲ್ತ್ ಇಶ್ಯೂಸ್ ಆಗಿ ನಾನು ಸುಮಾರು ಮಾಡೋಕ್ಕಾಗ್ತಾಯಿದ್ದಿಲ್ಲ. ಯಾಕಂದರೆ ಅಂಗಡಿ ಓಪನ್ ಮಾಡೋದು, ಅಲ್ಲಿಂದ ಬಂದು ಸಿಕ್ಕಾಪಟ್ಟೆ ಕಾಲು ನೋವಿತ್ತು. ಅದರಿಂದ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಯಾರಿಗೂ ಆಸಕ್ತಿ ಇದ್ದರೆ ಈ ಚಾಟ್ಸ್ ನನಗೆ ಗೊತ್ತಿರೋ ಎಷ್ಟು ಗೊತ್ತಿದೆ ಅಷ್ಟು ಕಲಿಸ್ಕೊಡ್ತೀನಿ. ನಿಮ್ಗೆ ಯಾರಿಗಾರು ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ಬನ್ನಿ, ನಾನು ಕಲಿಸ್ಕೊಡ್ತೀನಿ. ಬೆಳಗ್ಗೆ 9ರಿಂದ 12 ಗಂಟೆ ಗಂಟ ಯಾರು ಕಲಿಬೇಕು, ಕಲಿತು ಸ್ವಂತವಾಗಿ ಮಾಡಬೇಕು ಅಂತ ಅನ್ನಂಗಿದ್ರೆ ಬನ್ನಿ, ಬಂದ್ಬಿಟ್ಟು ನಾನೇ ಪ್ರತಿದಿನ ಕಲಿಸ್ಕೊಡ್ತೀನಿ. ಒಂದು ತಿಂಗಳಷ್ಟೊತ್ತಲ್ಲೇ ನಿಮ್ಮನ್ನು ರೆಡಿ ಮಾಡ್ತೀನಿ. ಎಲ್ಲಾದರೂ ನೀವು ಸಾಯಂಕಾಲ ಇದು ಏನಂದರೆ ಪಾರ್ಟ್ ಟೈಮ್ ಜಾಬ್ ಥರ ಮಾಡ್ಕೊಳ್ಳಿ. ಬೆಳಗಿಂದ ಸಾಯಂಕಾಲ ಗಂಟೆ, ಮಧ್ಯಾಹ್ನ ಗಂಟೆ ಎಲ್ಲರೂ ಒಂದು ಫುಲ್ ಟೈಮ್ ಕೆಲಸ ಮಾಡ್ಕೊಳ್ಳಿ. ಮಧ್ಯಾಹ್ನ ಮೇಲೆ ಏನಂದರೆ 1 ಅವರ್ ಬಂದು 1 ಅವರ್ 2 ಅವರ್ ರೆಸ್ಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಅವರಲ್ಲಿ ಇದು ರೆಡಿ ಮಾಡ್ಕೋಬೋದು. ರೆಡಿ ಮಾಡಿಕೊಂಡ್ರು ನೀವು 4-5 ಗಂಟೆ, 5 ಗಂಟೆ, ಚಾಟ್ಸ್ ಯೂಶ್ವಲಿ ಸ್ಟಾರ್ಟ್ ಆಗೋದೇ 5 ಗಂಟೆ ಮೇಲೆ. 5ರಿಂದ ಒಂದು 9:30 ಯಾರು ಫ್ಯಾಮ್ಲಿ ಗಂಡ ಹೆಂಡತಿ ಇಬ್ಬರು ಮಾಡ್ಕೊಳ್ಳೋಂಥ ಕೆಲಸ. ಡೈಲಿ ಒಂದು 2,000, 1,000, 2,000 ಅಂತೂ ಹಾಗೆ ಆಗುತ್ತೆ, 100% ಆಗುತ್ತೆ. ಯಾಕಂದರೆ ಒಂದು 3 ತಿಂಗಳು, 2 ತಿಂಗಳು, 3 ತಿಂಗಳು ನೀವು ಕಷ್ಟ ಬಿದ್ದುಬಿಟ್ರೆ ಲೈಫ್ ಟೈಮ್ ಗಂಟ ಕೆಲಸ ಕೈಯಲ್ಲಿ ಇರ್ತದೆ, ಆರಾಮಾಗಿ ಮಾಡ್ಬೋದು. ಎಲ್ಲೆಲ್ಲೋ ಈಗ ಬೇರೆ ಕಡೆ ಬೆಳಗಿಂದ ಸಾಯಂಕಾಲ ಗಂಟೆ ಎಲ್ಲ ಕೆಲಸ ಮಾಡ್ತೀರಾ, ಓಕೆ, ನಿಮ್ಗೆ ಸಾಲಲ್ಲ ಸಂಬಳ ಅಂದಮೇಲೆ ಇದು ಪಾರ್ಟ್ ಟೈಮ್ ಜಾಬ್. ಸದ್ಯಕ್ಕೆ ನೀವು ಒಂದು 3-4 ತಿಂಗಳು ಪಾರ್ಟ್ ಟೈಮಾಗೆ ಮಾಡ್ಕೊಳ್ಳಿ. 3-4 ತಿಂಗಳು ಆದಮೇಲೆ ನಿಮ್ಗೆ ಫುಲ್ ಟೈಮ್ ಅದೇ ಒಂದೇ ಪ್ಲೇಸಲ್ಲಿದ್ದರೆ ನಿಮಗೂ ಜನ ಬರ್ತಾ ಇರ್ತಾರೆ. ಅವಾಗ ಏನಾಗುತ್ತೆ ಅಂದರೆ ವ್ಯಾಪಾರ ಇಂಪ್ರೂವ್ಮೆಂಟ್ ಆಗುತ್ತೆ. ಆವಾಗ ಏನಂದರೆ ಬೇರೆ ಕಡೆ ಇರೋ ಕೆಲಸನ ಬಿಟ್ಬಿಟ್ಟು ಇದನ್ನೇ ಪರ್ಮನೆಂಟಾಗಿ ಮಾಡಿಕೊಂಡು ಹೋಗ್ಬೋದು. ಆಗಿಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟರಲ್ಲೇ ನೆಮ್ಮದಿಯಾಗಿರ್ಬೋದು. ಬಟ್ 2 in 1 ಕೆಲಸ, ಯಾಕಂದರೆ ಬೆಂಗಳೂರಲ್ಲಿ ಒಂದೇ ಕೆಲಸ ಮಾಡಿಕೊಂಡು ಜೀವನ ಮಾಡೋಕ್ಕೆ ತುಂಬ ಕಷ್ಟಕರ ಆಗುತ್ತೆ. ಈ ನಿಮ್ಗೆ ಯಾರಿಗಾರು ಕಲಿ ಆಸಕ್ತಿ ಇದ್ದರೆ ಬರ್ರಿ, ದಿನ ನಾನು ಹೇಳ್ಕೊಡ್ತೀನಿ. ಏನಂದರೆ ಒಂದು ಚಾಟ್ಸ್, ಡ್ರೈ ಚಾಟ್ಸು ಆಯಿತು, ಈ ಮಸಾಲೆ ಚಾಟ್ಸು, ವಡಾಪಾವು, ಪಾವ್ ಭಾಜಿ, ಸ್ಯಾಂಡ್ವಿಚು, ಜ್ಯೂಸ್ ಹಾಕೋದು ಏನೈತೆ ಪ್ರತಿಯೊಂದನ್ನು ಕಲಿಸ್ಕೊಡ್ತೀನಿ. ಒಂದು ತಿಂಗಳು ಟೈಮ್ ಬೇಕೇ ಬೇಕು. ಯಾಕಂದರೆ ಒಂದೇ ದಿನದಲ್ಲಿ ನಾನು ಕಲಿತೇನೆ ಅನ್ನೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅದು ಒಂದು ದಿನ ಬಂದಂಗೆ ಟೇಸ್ಟ್ ಮತ್ತೊಂದು ದಿನ ಬರೋಕ್ಕಾಗಲ್ಲ. ಸೊ ನೀವೇನಂದರೆ ಬನ್ನಿ, ಯಾರು ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ಬರ್ರಿ, ಬಂದ್ಬಿಟ್ಟು ನನ್ನ ಹತ್ರ ಕೆಲಸ ಕಲ್ತ್ಕೊಳ್ಳಿ. ನಿಮ್ಗೆ ಇಲ್ಲಿ ಮನೇಲೂ ಕೆಲಸ ಕಲಿಸ್ತೀನಿ, ಅಂಗಡಿ ಹತ್ರನೂ ಅಲ್ಲಿ. ಮಸ್ಟ್ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ನೀವು ಕೆಲಸ ಕಲಿಬೋದು, ಬಟ್ ಏನಂದರೆ ಕಸ್ಟಮರ್ ಜೊತೆ ಬಿಹೇವಿಯರ್ ಹೆಂಗಿರುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕೆಲವೊಂದಿಷ್ಟು ಏನಂದರೆ ಎಲ್ಲ ಚೆನ್ನಾಗಿರುತ್ತೆ ಅವ್ರ ಹತ್ರ, ನಾವು ಮಾತಾಡೋ ರೀತಿ ನೀತಿಯಿಂದ ಅಂತ ಚೆನ್ನಾಗಿಲ್ಲ ಅಂದರೆ ನೆಕ್ಸ್ಟ್ ದಿನ ನಮ್ಮ ಹತ್ರ ಕಸ್ಟಮರ್ ಬರೋಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಇದು ನಮ್ಮ ತಿಳ್ಕೊಬೇಕನ್ನೋದು ಮುಖ್ಯವಾದ ಅಂಶ. ಯಾಕಂದರೆ ಜನರು ಏನಂದರೆ ನಮ್ಮ ಹತ್ರಕ್ಕೆ ಅವ್ರು ಬಂದು ದುಡ್ಡು ಕೊಟ್ಬಿಟ್ಟು ತಿನ್ನಕ್ಕೆ ಬಂದಿರ್ತಾರೆ. ನಾವು ಅವ್ರಿಗೆ ಬಿಹೇವಿಯರ್ ಚೆನ್ನಾಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನೀನಲ್ಲ ಅಂದರೆ ಇನ್ನೊಬ್ಬನಪ್ಪ ಅಂತಂದು ಬೇರೆ ಕಡೆಗೆ ಹೋಗ್ತಾರೆ. ಸೊ ಅದಕ್ಕೆ ಹೇಳೋದು, ಕೆಲವೊಂದಿಷ್ಟು ನನಗೆ ಸಣ್ಣ ಪುಟ್ಟ, ನಾನು ಅಷ್ಟೊಂದು ದೊಡ್ಡ ಪರಿಣಿತನಲ್ಲ, ಬಟ್ ಆದ್ರೂ ಗೊತ್ತಿರೋದ್ರಲ್ಲೇ ನಿಮಗೂ ಕಲಿಸ್ಕೊಡ್ತೀನಿ. ನೀವು ಬನ್ನಿ, ಯಾವ ಥರ ಕಸ್ಟಮರ್ ರೆಸ್ಪಾನ್ಸ್ ಮಾಡಬೇಕು, ಹೆಂಗೆ ಏನು, ಯಾವ ಥರ ಕ್ಲೀನ್, ಏನೇನು ಐಟಮ್ಗಳು ಹೆಂಗೆ ಮೆಜರ್ಮೆಂಟ್ ಯಾವ ಥರ ಹಾಕಬೇಕು, ಏನು ಎತ್ತ ಅಂತ ಪ್ರತಿದಿನವೂ ಒಂದೊಂದು ಐಟಮ್. ಒಟ್ನಲ್ಲಿ ನಿಮಗೆ ಚಾಟ್ಸ್ ಆದರೂ ಡ್ರೈ ಚಾಟ್ಸ್ ಆದ್ರೂ ಆಗ್ಬೋದು, ಮಸಾಲೆ ಚಾಟ್ಸ್ ಆಗ್ಬೋದು. ಇಲ್ಲ ಅಂದರೆ ನಿಮ್ಗೆ ಅದು ಕ್ಲಿಕ್ ಆಗಿಲ್ಲ, ಇದು ಕ್ಲಿಕ್ ಇಲ್ಲ ಅಂದರೆ ಇದು ವಡಪಾವು, ಪಾವ್ ಬಜ್ಜಿ ಆ ಥರದ್ದಾದ್ರೂ ಆಗ್ಬೋದು. ಯಾವುದಾದ್ರೂ 2 ಇನ್ 1 ಕೆಲಸ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಬಟ್ ಇದು ಏನಂದರೆ ಉದ್ದೇಶ ಪಾರ್ಟ್ ಟೈಮ್ ಕೆಲಸ ಇದು. ಸ್ವಲ್ಪ ದಿನ ಮಟ್ಟಿಗೆ ನೀವು ಏನಂದರೆ ಪಾರ್ಟ್ ಟೈಮ್ ಕೆಲಸನಾಗೆ ಮಾಡ್ಕೊಳ್ಳಿ, ಫುಲ್ ಟೈಮ್ ಹತ್ರ ಮಾಡ್ಬಿಡಿ. ಫುಲ್ ಟೈಮ್ ಎಲ್ಲ ಬೇರೆ ಕಡೆ ಕೆಲಸ ಮಾಡ್ತಾಯಿರಿ. ಅಲ್ಲಿ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ರಾತ್ರಿ ಒಂದು 9 ಗಂಟೆ, 9:30, 10 ಗಂಟೆ ಗಂಟನೂ ಈ ಕೆಲಸನ ಮಾಡ್ಬೋದು ಆರಾಮಾಗಿ, ಹಾಗೆ ಆಗುತ್ತೆ. ನಿಮಗೆ ನಾನು ಹೇಳೋದು ಇಷ್ಟೇ, ಏನಂದರೆ ಬೇರೆ ಕಡೆ ಕೆಲಸ ಮಾಡಿಕೊಂಡು ಇಲ್ಲಿ ಬಂದು ಈ ಕೆಲಸ ಕಲ್ತ್ಕೊಂಡು ಕೆಲಸ ಮಾಡಿದ ಮೇಲೆ ಸಕ್ಸಸ್ ಆಯಿತು ಅಂದರೆ ಅಲ್ಲಿ ಕೆಲಸ ಬಿಡಿ. ಅಲ್ಲಿ ಗಂಟ ಆ ಕೆಲಸನ ಮಾಡ್ತಾರೆ, ಈ ಕೆಲಸನ ಮಾಡ್ತಾರೆ. ಯಾರಿಗಾರ ಕಲಿಯೋ ಆಸಕ್ತಿ ಇದ್ದರೆ ನನ್ನ ನಂಬರ್ ಹಾಕಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ದಯವಿಟ್ಟು ಬನ್ನಿ. ನನಗೆ ಸ್ವಲ್ಪ ಫೀಸ್ ಅಂತ ಚಾರ್ಜಸ್ ಮಾಡ್ತೀನಿ. ಆ ಫೀಸು ಅಷ್ಟೊಂದು ದೊಡ್ಡದು, ಬೇರೆ ಕಡೆಗೆ ಎಲ್ಲೆಲ್ಲೋ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಅದು ಇದು ಕೋರ್ಸ್ಗಳು ಮಾಡಿರ್ತಾರೆ, ಅದರಿಂದ ಏನು ಯೂಸ್ ಆಗಲ್ಲ. ಈಗ ನೀವು ಎಲ್ಲ ಕಲ್ತಿರ್ತೀರಿ, ಲಾಸ್ಟಲ್ಲಿ ಹೋಗಿ 12,000, 13,000, 15,000 ಸಂಬಳ, 15,000, 15,000 ಸಂಬಳನೇ ಅದು ಹೈಯೆಸ್ಟ್ ಸಂಬಳ ಆಗ್ಬಿಡ್ತದೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಬೇಸಿಕ್ ಏನಂತ ಕೇಳಿ, ಏನು ಕೆಲಸ ಮಾಡ್ತೀಯಪ್ಪ, ಎಕ್ಸ್ಪೀರಿಯನ್ಸ್ ಎಲ್ಲಿದೆ, ಏನು ಕೆಲಸ ಮಾಡ್ತೀಯ ಅಂತ ಯಾರು ಕೇಳಿದ್ರು ಇಲ್ಲ ಸರ್ ಪ್ರೆಷರು ಅಂತಂದ್ರೆ, ಪ್ರೆಷರ್ ಅಂದ್ರೆ ಅಷ್ಟೇ 12, 13, 15 ಗಂಟೆ ಮಮ್ ಕೊಡ್ಬೇಕನ್ನೋದು ಎಷ್ಟು 12 ಅವರ್ ಡ್ಯೂಟಿ ಮಾಡ್ಕೊತಾರೆ. ನೀವು ಅದೇ 15,000ನ 4 ಗಂಟೆ 5 ಗಂಟೆಯಿಂದ ರಾತ್ರಿ 9, 8:30, 9 ಗಂಟೆ, 9:30 ಅಷ್ಟೊತ್ತಲ್ಲಿ 15ರಿಂದ 20,000 ಆರಾಮಾಗಿ ದುಡಿಬೋದು. ಸೊ ನಾನೊಂದು ಸಜೆಷನ್ ಕೊಡ್ತಾಯಿದ್ದೀನಿ. ಬಟ್ ಎಷ್ಟೆಷ್ಟೋ ಎಲ್ಲೆಲ್ಲೋ ಕಳ್ಕೊಂಡಿರ್ತಾ ಈ ಸ್ವಂತ ಬಿಸ್ನೆಸ್ ಮಾಡಿ, ಯಾವತ್ತೂ ಇದು ನಿಮ್ಮನ್ನು ಕೈ ಬಿಡಲ್ಲ. ಕೆಲಸ ಕಲ್ಸೇ ಕಲ್ತ ಮೇಲೆ ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಇನ್ನೊಬ್ಬರ ಹತ್ರ ಕೈ ಚಾಚಕ್ಕೆ ಇದು ಬಿಡಲ್ಲ. ಇದನ್ನು ನಂಬ್ಕೊಂಡು ನೀವು ಕೆಲಸ ಮಾಡಿದರೆ 100% ಸಕ್ಸಸ್ ಆಗ್ತೀರಿ. ನೋಡಿ, ನಿಮ್ಗೆ ಯಾರ್ಯಾರಿಗೆ ಆಸಕ್ತಿ ಇರುತ್ತೋ ಅವರು ಬನ್ನಿ. ಬಂದುಬಿಟ್ಟು ನನ್ನ ನಂಬರ್ ಇರ್ತದೆ, ಅದು ಕಾಂಟ್ಯಾಕ್ಟ್ ಮಾಡಿ ನೋಡಿ. ನಿಮ್ಗೆ ಒಂದಿನ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ದಿನ ಕಂಟಿನ್ಯೂ ಮಾಡಿ, ಆಗಿಲ್ಲ ಅಂದರೆ ಸರ್ ಆಗಲ್ಲ ಅಂತಂದ್ಬಿಟ್ಟು ಹೋಗಿ. ಅದೇನೈತೆ ನಿಮ್ಮ ದುಡ್ಡು ವಾಪಸ್ ನಾನು ಕೊಡ್ತೀನಿ ಅಂತೆ. ನಮಸ್ತೆ.